ಹಾಂ ಹಾಂ ಹೌದೌದು, ಈ ಕೆರೆತ ಬರೋದು, ಸಣ್ಣ ಪುಟ್ಟ ಅಲರ್ಜಿ.
ಚರ್ಮ ವ್ಯಾಧಿಗಳು, ಈ ಕೆರೆತ ಬರ್ತಾ ಏನೇನೋ ಇರುತ್ತೆ. ಹೌದೌದು. ಹ್ಞೂ, ಈ ಕಂಕಲ್ ಕೆಳಗಡೆ ಗುಳ್ಳೆಗಳಾಗುತ್ತೆ, ಮತ್ತು ಇಲ್ಲಿ ಇದು ಮೊಣಕಾಲು ಕೆಳಗಡೆ ಇದಾಗುತ್ತೆ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್, ಹೌದು, ಮೊಣಕಾಲ ಹತ್ರ. ಹ್ಞೂ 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 ಹೀಟಿಗೆ ತುಂಬ ಸಮಸ್ಯೆಗಳಾಗ್ತವೆ ಮೋಸ್ಟ್ಲಿ, ಸೆಕೆಗೆ.
ಅದೆಲ್ಲ ಅದರಿಂದ ಹಾಂ ಸೆಕೆಯಲ್ಲಿ ಬಂದು ಬೆವರು ಗುಳ್ಳೆ ಆಗುತ್ತೆ, ಹಿಂಸೆ ಆಗ್ತಿರುತ್ತೆ.
ಹೌದು ಹೌದು. ಹ್ಞೂ
ಮತ್ತು ಚರ್ಮ ವಾಸನೆ ಬರುತ್ತೆ ನಮಗೆ.
ಹ್ಞೂ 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 ಹ್ಞೂ
ಕೆಲವರು ಬೆವರು ಬಂದ ತಕ್ಷಣ ನೋಡಿ ಅವ್ರದ್ದು ಏನೋ ಒಂಥರ ವಾಸನೆ ಪ್ರಾರಂಭ ಆಗುತ್ತೆ.
ಬ್ಯಾಡ್ ಸ್ಮೆಲ್ ಥರ.
ಹ್ಞೂ, ಕೆಟ್ಟ ವಾಸನೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಏನಪ್ಪ ಮಾಡೋದು ಅಂತ ಹೇಳಿದಾಗ ನಿಂಬೆಹಣ್ಣು ಸೊಪ್ಪು
ಹ್ಞೂ ನಿಂಬೆಹಣ್ಣು ಸೊಪ್ಪು. ಹಾಂ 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 ಹಾಂ
ನಿಂಬೆಹಣ್ಣು ಸೊಪ್ಪು ಚೆನ್ನಾಗಿ ನೀರಲ್ಲಿ ಹಾಕಿ ಕುದಿಸಿ ಸ್ನಾನ ಮಾಡುವಾಗ ಸ್ನಾನ ಮಾಡುವಾಗ ನಿಂಬೆಹಣ್ಣು ಸೊಪ್ಪು ಚೆನ್ನಾಗಿ ನೀರಲ್ಲಿ ಹಾಕಿ ಕುದಿಸ್ಬಿಟ್ಟು ಒಂದು ಚಿಟಿಕೆ ಅರಿಶಿನ, ಉಪ್ಪು ಕಲ್ಲು.
ಹಾಂ ಹಾಂ ಓಕೆ ಓಕೆ. ಹ್ಞೂ ನಾವೇನು ಸ್ನಾನ ಮಾಡೋಕ್ಕೆ ನೀರಿಟ್ಟಿರ್ತೀವಿ, ಸೊ ಅದೇ ನೀರಿಗೆ ಹಾಕ್ಬಿಡೋದು.
ಹ್ಞೂ ಹೌದು, ಚೆನ್ನಾಗಿ ಕುದಿಸ್ಬೇಕು.
ಹಾಂ ಹಾಂ
ಒಂದು ಇಲ್ಲ ಅಥವಾ ನಮಗೆ ಕುದಿಸೋಕ್ಕೆ ಒಲೆ ಇಲ್ಲ, ನಾವು ಪೇಟೆಯಲ್ಲಿದ್ದೀವಿ, ಆ ಥರದ್ದು ಏನಾದರೂ ಹೇಳಿದ್ರೆ ಚಿಕ್ಕ ತಪ್ಪಲೆಯಲ್ಲಿ ಇಟ್ಕೊಂಡು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಕುದಿಸ್ಕೊಳ್ಳಿ.
ಹ್ಞೂ ಹ್ಞೂ ಚೆನ್ನಾಗಿ ಒಟ್ಟಿನಲ್ಲಿ ಅದನ್ನು ನಿಂಬೆಹಣ್ಣು ಎಲೆನ ಚೆನ್ನಾಗಿ ಕುದಿಸ್ಬೇಕು.
ಹಾಂ, ಚೆನ್ನಾಗಿ ಕುದಿಸ್ಬೇಕು. ಆ ನೀರು ಬಣ್ಣನೇ ಬದಲಾಗುತ್ತೆ.
ಹಾಂ ಓಕೆ, ಯೆಲ್ಲೋ ಕಲರ್ ಬರುತ್ತೆ ಅಲ್ವಾ?
ಹ್ಞೂ, ಯೆಲ್ಲೋ ಕಲರ್ ಬರೋಗು ಚೆನ್ನಾಗಿ ಕುದಿಸ್ಬಿಟ್ಟು ಈ ನೀರನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ ಸ್ನಾನದ ನೀರಿಗೆ.
ಹಾಂ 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 ಓಕೆ ಓಕೆ ಓಕೆ.
ಅದರಿಂದ ಸ್ನಾನ ಮಾಡ್ತಾ ಬಂದಾಗ ಸಂಪೂರ್ಣ ಬೆವರು ವಾಸನೆ ಮತ್ತು ಇನ್ಫೆಕ್ಷನ್ ಅಲರ್ಜಿಗಳು ಅಂತ ಏನು ಹೇಳ್ತೀವೋ, ಸೆಕೆಯಿಂದ ಆಗೋಂಥದ್ದು ಅಲರ್ಜಿ ಅಂತ ಏನು ಹೇಳ್ತೀವೋ ನವೆ, ಇದೆಲ್ಲ ಸಂಪೂರ್ಣ ಹೊರಟೋಗುತ್ತೆ.
ಹಾಂ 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 ಹೌದು, ಗುಳ್ಳಿ, ನವೆ. ಹಾಂ ಹಾಂ ಸೂಪರ್, ಒಂದು ಈಸಿ ಮೆಥಡ್ ಇದೆ ಇದು ಆಲ್ಮೋಸ್ಟ್.
ಈಸಿ ಮೆಥಡ್.
ಬಟ್ ಸಸ್ಯಗಳು ಇದು ಹೊರ್ಗಡೆ ಹಳ್ಳಿ ಜನಕ್ಕಾದರೆ ಸಿಕ್ಬಿಡುತ್ತೆ, ಸಿಟಿನಲ್ಲಿರೋರಿಗೆ ಆ ನಿಂಬೆಹಣ್ಣು ಸಸ್ಯಗಳು ಮೋಸ್ಟ್ಲಿ ಸಿಗೋದು ಕಮ್ಮಿ ಅನಿಸುತ್ತೆ.
ಅದಕ್ಕೋಸ್ಕರ ನಾವು ಪೌಡ್ರ್ ಹಚ್ಚೋದು ಹ್ಞೂ ಇಲ್ಲ ತಂದು ಇಟ್ಕೊಬೋದು.
ಮನೆಗಳಲ್ಲಿ ಅದನ್ನು ತಂದಿಟ್ಕೋಬೋದು.
ಸಿಗೋ ಹತ್ರ ಒಣಗಿದ್ದು ಅಷ್ಟು ಪರಿಣಾಮ ಬೀರಲ್ಲ, ಹಸಿದು ತುಂಬ ಉತ್ತಮ.
ಅದು ಹಸಿ ಇದ್ದರೂ ಓಕೆ, ಒಣಗಿದ್ದಾದರೂ ಓಕೆನಾ? ಹಸಿನೇ ಬೇಕು. ಹಾಂ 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 ಓಕೆ.
ಇನ್ನೊಂದು ಚರ್ಮ ಕಾಯಿಲೆ, ನಾವು ಈಗ ಸೆಕೆದು ಮಾತಾಡಿದ್ವಿ, ಈಗ ಇದನ್ನು ಚರ್ಮ ಕಾಯಿಲೆದ ಬಗ್ಗೆ ಮಾತಾಡ್ತೀವಿ.
ಹ್ಞೂ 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 ಹೌದು. ಹಾಂ ಹಾಂ ಹಾಂ
ಈ ಇದ್ರ ಬಗ್ಗೆ ನನಗೆ ಯಾವಾಗಲೂ ಚರ್ಮ ಸುತ್ತು ರಿಂಗ್ ರಿಂಗಾಗಿ ಆಗ್ತಾ ಇರ್ತದೆ, ಈ ರೌಂಡ್ ರೌಂಡ್ ಕೆಂಪಗೆ ಬರುತ್ತದು ಕಾಯಿಲೆ ಚರ್ಮ.
ಹಾಂ ಒಂದು ಈ ಸೋಯರ್ ಸೋರಿಯಾಸಿಸ್ಸು ಏನೋ ಈ ಥರ ಹೇಳಿ ಹೆಸರು ಕರೀತಾರಲ್ಲ, ಸೊ ಸ್ವಲ್ಪ ಆ ಥರ ಅನ್ಬೋದಾ?
ಹಾಂ, ಅದನ್ನು ಹೇಳ್ತಾರೆ. ಹೌದು ಹೌದು ಹೌದು, ಅದನ್ನು ಅಲರ್ಜಿನ ಅಂತೂ ಕೂಡ ಹೇಳ್ತಾರೆ.
ಹಾಂ
ಕೆರ್ಕೊಳ್ತಿದ್ರೆ ಅದು ಹಾಗೆ ದೊಡ್ಡದಾಗ್ತಾ ಇರ್ತದೆ.
ಹಾಂ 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 ಸ್ಪ್ರೆಡ್ ಆಗುತ್ತೆ.
ನಾವು ಉಳ್ಕಟ ಅಂತ ಹೇಳಿದ್ರಿ, ಉಳ್ಕಟ ಉಳ್ಕಟ ಬೇರೆ, ಇದು ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಅದಕ್ಕೆ ಮದ್ದೇನಪ್ಪ ಅಂತ ಹೇಳಿದ್ರೆ ಬಿಲ್ಪತ್ರೆ ಸೊಪ್ಪು.
ಬಿಲ್ವಪತ್ರೆ. ಹ್ಞೂ ಗೊತ್ತಿದೆ ಗೊತ್ತಿದೆ ಆಲ್ಮೋಸ್ಟು.
ಬಿಲ್ವಪತ್ರೆ ಎಲ್ರಿಗೂ ಗೊತ್ತಿರುತ್ತೆ, ಸಾಧಾರಣವಾಗಿ ಗೊತ್ತಿರುತ್ತೆ. ಬಿಲ್ವಪತ್ರೆ ಮತ್ತು ಬೇವಿನ ಸೊಪ್ಪು, ಮೊಸರು
ಬೇವಿನ ಸೊಪ್ಪು. ಹಾಂ ಹಾಂ ಓಕೆ, ಮೊಸರು. ಹ್ಞೂ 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 ಓಕೆ.
ಮೊಸರು ಅರಿಶಿನ, ಉಪ್ಪು ಚೆನ್ನಾಗಿ ಕುಟ್ಬಿಟ್ಟು ಅದನ್ನು ಎಲ್ಲೆಲ್ಲ ಆಗಿದೆಯೋ ಎಲ್ಲ ಲೇಪನ, ನೀವು ಮೈಗೆಲ್ಲ ಲೇಪನ ಮಾಡಿದ್ರು ಏನೂ ಆಗಲ್ಲ.
ಹ್ಞೂ ಸೊ ಅಂದರೆ ಅದು ಸಮಸ್ಯೆ ಎಲ್ಲಿದೆ ಅಲ್ಲಿ.
ಅಲ್ಲಿ ಹಚ್ಕೊಳ ಅಂಥದ್ದು ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಕೂರಬೇಕು, ಬೆಳಗ್ಗೆ ಹಿಡಿಬೇಕು, ಒಣಗಬೇಕದು ಚೆನ್ನಾಗಿ.
ಹಾಂ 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 ಹ್ಞೂ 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 ಅಂದರೆ ಅದು ಮೈಗೆ ಹಿಡಿಬೇಕಂತ. ಹಾಂ
ಅದನ್ನೆಲ್ಲ ಚೆನ್ನಾಗಿ ಹುರ್ಬಿಟ್ಟು ಮೈಗೆ ಹಚ್ಕೊಳ ಅಂಥದ್ದು ಒಂದು ಅರ ಒನ್ ಅವರ್ ಎರಡು ಅವರ್ ಆದಮೇಲೆ ಸ್ನಾನ ಮಾಡೋ ಅಂಥದ್ದು.
ಹಾಂ ಓಹೋ ಓಕೆ.
ಸಂಪೂರ್ಣ ಒಂದು ವಾರ ಮಾಡಿ ನೀಟಾಗಿ ಅದು ಬೇರು ಸಮೇತ ಕಿತ್ತೊಟ್ಟೋಗುತ್ತೆ.
ಹ್ಞೂ ಅಂದರೆ ಇದು ಸೋರಿಯಾಸಿಸ್ ಥರ ಚರ್ಮ ಕಾಯಿಲೆಗಳು.
ಹ್ಞೂ, ಚರ್ಮ ಕಾಯಿಲೆಗಳು ಯಾವುದೇ ಚರ್ಮ ಕಾಯಿಲೆಗಳಾಗ್ಬೋದು
ಸೊ ಅಂದರೆ ಅದು ಓಕೆ, ತುಂಬ ಈಸಿ ಮೆಥಡ್ ಹೇಳ್ಕೊಟ್ಟಿದ್ದೀರ.
ಖಂಡಿತ.
ಸೊ ದಯವಿಟ್ಟು ನಮ್ಮ ಹಳ್ಳಿ ಜನ, ನಮ್ಮ ಅಕ್ಕಪಕ್ಕ ಇರೋರಿಗೆ ಇದು ಆ ಈ ಸಸ್ಯಗಳಿಗೆ ಗೊತ್ತಿರುತ್ತೆ, ಹಾಗಾಗಿ ಅವರು ಬಳಸ್ತಾರೆ.
ಹೌದು.